ಇಲ್ಲ, ಇಲ್ಲ, ನಾನು ಇಲ್ಲ, ಇಲ್ಲ, ಒಂದ್ ಮಾತು ಹೇಳ್ತೀನಿ, ಲಾಸ್ಟ್ ಒಂದ್ ಮಾತು ನಾನೊಂದು ಲಾಸ್ಟ್ ಮಾತು ಹೇಳ್ತೀನಿ ಕೇಳ್ರಿ.
ನಾ ಇಲ್ಲಿ ಮೀಡಿಯಾದವ್ರಿಗೆ ಕೇಳಿದೆ. ಹತ್ತು ಸಲ ಕೇಳಿದಾರೆ ಅವ್ರಿಗೆ.
ನಾನು ಇಲ್ಲಿಂದ ಇದು ಮೇಡಮ್ ಅವರೇ, ನಾನು ಯಾಕೆ ಪಕ್ಕದಾಗ ಹಾಕ್ಬೇಡ ಅಂತ ಗೊತ್ತಾ? ಇವ್ರ ಪಕ್ಕದಲ್ಲಿ ಕುಂತು ಶರಿ ವಾಸನೆ ಬರ್ತದೆ. ಯಾಕಂದ್ರ ಸುಮಾರು 10 ವರ್ಷ ಇವ್ರು ಶರಿ ಪಾಕಿಟ್ ಹೊಡೆದಾರ. ಅದಕ್ಕಾಗಿ ನಾನು ವಲ್ಲ ಅಂತ ಹೇಳ್ತೀನಿ, ಪಕ್ಕದಾಗ ಕುಂಡ್ರಲಾಕ.
ಯಾವನಿಗೆ ಸರಿ
ಪಕ್ಕದಲ್ಲಿ ಕುಂಡ್ರಾಕಿ, ಪಕ್ಕದಾಗ ಯಾಕೆ ಕುಂಡ್ರಲಾಗ್ತೀನಿ ಅಂದ್ರ ಶರಿ ವಾಸನೆ ಬರ್ತದ.
ವೀರಭದ್ರ ಸರ್ ಐತಿಂದ ಹೇಳಿ ಮಾಡಿಲ್ಲ ಅಂತ. ಓಕೆ, ವೀರಭದ್ರ ಸರ್
ಮಂದಿಗೆ ಏನಾಗ್ಯದಪ್ಪ, ರೊಕ್ಕ ಬ್ಲ್ಯಾಕ್ಲಿಂದ ಗಳಿಸಿ ರಾತ್ರಿ ನಿದ್ದೆ ಬರಲಿಲ್ಲ, ಒಂದೊಂದು ಫುಲ್ ಕೊಂಡು ಯಾವ ಕುಡ್ತಾನ.
ಅದೇ, ಅದೇ, ಬ್ಲ್ಯಾಕ್, ಬ್ಲ್ಯಾಕ್ ಯಾರು ಮಾಡೋದು? ಬ್ಲ್ಯಾಕ್.
ರಾತ್ರಿ ಕುಡಿಯೋ ತನಕ ಯಾವನಿಗೆ ನಿದ್ದೆ ಬರಲ್ಲ, ಅವ್ನ ಹಾಲತ್ತದ ಇದು.
ಅದಕ್ಕೆ ಹೋಗಿ ಕೂತಾರಲ್ಲ ಜೈಲ್ದಾಗ.
ಒಂದೊಂದ್ ಸೇರ್ ಕುಡಿಯೋದು.
ಅದಕ್ಕೆ ಜೈಲ್ದಾಗ ಕೂತಾರಲ್ಲ.
ಒಂದೊಂದೇ ಬರ್ತದ.
ಅದಕ್ಕೆ ಜೈಲ್ದಾಗ ಕೂತಾರಲ್ಲ. ಅದಕ್ಕೆ ಜೈಲ್ದಾಗ ಕೂತಾರಲ್ಲ, ಹೋಗಿ ಸೇರ್ ಗಟ್ಲೆ ಸಪ್ಲೈ ಮಾಡಿ, ಸೇರ್ ಗಟ್ಲೆ ಬಂದು ಜೈಲ್ದಾಗ ಕೂತಾರ.
ಏನಾಗ್ಯದ?
10 ವರ್ಷ ಶರಿ ಪಾಕಿಟ್ ಹೊಡೆದಾರ ಇವ್ರು.
ಮಾತ್ ಬೇಕಾಗಿಲ್ಲ.
ಡೆವಲಪ್ಮೆಂಟ್
ಅವ್ರಿಗೆ ಏನ್ ಬೇಕಾಗ್ತದ? ಖಾಲಿ ಇಂಥವೇ ತಕ್ಕೋತಾರ.
ಕೇಳ್ರಿ.
ಇಂಥ ತಕೊಂಬಂದಿಲ್ರಿ, ಗುಂಡಾಗಿರಿ ಫ್ಯಾಕ್ಟ್ರಿ
ನಗ್ತಾ ಇದ್ದಾರೆ ಜನರು.
ಇಂಡಸ್ಟ್ರಿ ಏರಿಯಾದಾಗ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ರು, ಮರ್ದಿನ ಅವ್ರ ರೊಕ್ಕ ತಗೊಂಡ್ ಫ್ಯಾಕ್ಟ್ರಿ ಚಾಲೂ.
ಇಲ್ಲ, ಇಲ್ಲ, ಇಲ್ಲ.
ಹೆಂಗಾಯ್ತವ? ಹೆಂಗಾಯ್ತವ?
ಅಂತ ನನಗೇನು ಅರ್ಥ ಆಗಲ್ದು.
ಯಾರು ಯಾರಿಗೆ ಹೋಗ್ತಾರೆ?
ಅದಕ್ಕೆ, ಇಲ್ಲ, ಇಲ್ಲ, ನೀವೇನ್ ಹೇಳ್ತೀರಿ ಡಿ.ಕೆ. ಶಿವಕುಮಾರ್? ಅದಕ್ಕೆ, ಬಟ್ ನೀವು ಈಗ ಊರಲ್ಲಿ ಒಂದು ಶಾಸಕ ಅದಕ್ಕೆ ಈಗ ತಪ್ಪಿಡಿದ ಭೋಗತ್ತ ತಾನೇ.
ಯಾವ ಭೋಗಿಸ್ತಾರ? ಮಾಡ್ತಾರೆ.
ಈಗ ಆಲ್ರೆಡಿ ಒಬ್ಬ ಸಿಕ್ಕಿದ್ದಾನ, ಇನ್ನೊಬ್ಬನಿಗೆ
10 ಮಂದಿ ಸಿಕ್ಕಿದ್ರೆ ಏನಾಗಲ್ಲ ಅದಕ್ಕೆ.
ಏನಾಗಲ್ಲ ಅದಕ್ಕೆ. ನೀನು ಕುರ್ಚಿ ಶಾಸಕರು ಬಿಡ್ಬೇಕಾಯ್ತು ಇನ್ನೊಂದ್ ಸ್ವಲ್ಪ ದಿವಸ ಇದ್ರ.
ನಮ್ಗೆ ಹೋಗ್ತದ. ಜನರು ತೀರ್ಪು ಕೊಟ್ರೆ ನೀವು ಕೊಟ್ಟಿಲ್ಲ.
ಅದಕ್ಕೆ ಮತ್ತೆ ಆಯ್ತು.
ಜನರು ತೀರ್ಪು ಕೊಟ್ರೆ ನನಗ. ಕೊಟ್ಟಿಲ್ಲ.
ಇದೇ ಮಾಡ್ಲಕ್ ಕೊಟ್ಟಾರಲ್ಲ, ಇದೇ ಮಾಡ್ಲಕ್ ಕೊಟ್ಟಾರಲ್ಲ, ಗುಂಡಾಗಿರಿ, ಗುಂಡಾಗಿರಿ ಮಾಡ್ರಿ, ಗುಂಡಾಗಿರಿ ಮಾಡ್ರಿ, ತಮ್ಮದವ್ರಿಗೆ ಉಸುಲಿ ಮಾಡ್ರಿ ಅಂತ ಹೇಳಿ ಗುಂಡಾಗಿರಿ ಮಾಡ್ಲಕ್ಕೆ ಕೊಟ್ಟಾರ. ಹಳಿ ಟ್ಯಾಂಕ್ ತಗೊಂಡ್ ಹೊಸ ಟ್ಯಾಂಕ್ ಮಾಡಿ.
ಜನರು ನಿಮ್ಮ ಕೆಲಸ ಮಾಡಿಲ್ಲ, ನಾವು ಒಳ್ಳೆ ಕೆಲಸ ಮಾಡ್ತೀವಿ.
ಅದೇ, ಅದೇ, ಹಳಿ ಟ್ಯಾಂಕ್, ಹಳಿ ಟ್ಯಾಂಕ್ ಹೊಸ ಟ್ಯಾಂಕ್. ಏ, ಹಳಿ ಟ್ಯಾಂಕಿಗೆ ಹೊಸ ಟ್ಯಾಂಕ್ ಕಟ್ಟಿ ಬಿಲ್ ಎತ್ಕೋರಿ. ನಮ್ಮ ಅಣ್ಣನ ಮಗನ ಬಿಲ್ ಎತ್ಕೊಡ್ರಿ, ಸರಿ ಸಪ್ಲೈ ಮಾಡ್ರಿ, ಅವ್ರಿಗೆ ಇದು ಮಾಡ್ರಿ ಅಂತ ಹೇಳಿ.
ಕೇಳ್ರಿ, ಕೇಳ್ರಿ.
ಕಾನೂನು ತನ್ನೋರು ನಾವು ನಮ್ಗೆ ನಿಮ್ಗೆ ಬೇಕಾಗಿಲ್ಲ.
ಬೇಕಾಗಿಲ್ಲ ನನಗೆ. ಕೇಳತ್ತೀರಿ.
ನಾ ಪೊಲೀಸರಿಗೆ ಹೇಳ್ತೀನಿ. ಪೊಲೀಸರಿಗೆ ನೀ ಯಾಕೆ ಕೇಳ್ತೀರಿ? ಅವ್ರಿಗೆ ಯಾಕೆ ಅವ್ರಿಗೆ ಯಾಕೆ ಬರ್ಲಿಕ್ಕಿಲ್ಲ ಅವ್ರು?
ಚೇಂಜ್ ಆಗಿದೆ ಸರ್, ಕೇಸ್ ಹೋಗಿದೆ ಸರ್, ಬೇಸ್ ಆನ್. ಈಗ ಅವರು ಚೇಂಜ್
ಕರೀರಿ, ಸುಡ್ಗುಪ್ಪ ಅಂದ್ರೆ ಯಾಕೆ ಬಂದಿಲ್ಲ? ಕರೀ, ಇದು ಬರ್ಬೇಕಲ್ಲ ಸಿಪಿಐ. ಕೊಡ್ರಿ ಅವ್ರಿಗೆ ಸಿಪಿಐ ನೋಟಿಸ್ ಕೊಡ್ರಿ, ಯಾಕೆ ಬಂದಿಲ್ಲ ಸುಡ್ಗುಪ್ಪ ಸಿಪಿಐ?
ಯಾರಿಗೆ ಬರ್ತದೆ, ಏನ್ ಮಾಡ್ತಾರೆ, ಮಾಡ್ತಾರೆ, ಕಾನೂನು ಪ್ರಕಾರ ಮಾಡ್ತಾರೆ, ಖತಮ್ ಆಗೋದು.
ನಾ ಅವ್ರ ಜೊತೆ ಮಾತಾಡ್ತೀನಿ, ಮಾತಾಡೋದಿಲ್ಲ. ನಾ ಪೊಲೀಸರ ಜೊತೆ ಮಾತಾಡತ್ತಿದ್ದ, ನಾ ಮಾತಾಡೋದು.
ಏನಿದ್ರು ಬಿ ನಾನು ಅಧ್ಯಕ್ಷ.
ಮತ್ ನಿಮ್ಗೆ ಹೇಳತ್ತೀರಿ, ನೀವ್ ಯಾಕೆ ಅವ್ರಿಗೆ ಮಾತಾಡಲತ್ತೀರಿ?
ನೀವು ಗೌರವಾನ್ವಿತ ಸದಸ್ಯರಿದ್ರೆ ನೀವು
ಗೌರವ ಅಧ್ಯಕ್ಷರಿದ್ದೀರಿ. ಗೌರವ ಅಧ್ಯಕ್ಷ ನಾ ಬಿ. ನಾ ಬಿ ಗೌರವ ಅಧ್ಯಕ್ಷ ಇದ್ದೀನಿ.
ಯಾರು ಅಧ್ಯಕ್ಷ ಇರ್ತಾರೆ?
ಗೌರವದ ಅಧ್ಯಕ್ಷ ನಾ ಬಿ ಇರ್ತೀನಿ.
ಯಾರಿದ್ದಾರೆ ಅಧ್ಯಕ್ಷ?
ಕೇಳ್ರಿ ಅಧ್ಯಕ್ಷ, ಮೇಡಮ್ ಅವರೇ,
ನೂಡಲ್ದವ್ರು ಏನಿರ್ತಾರೆ?
ಅಧ್ಯಕ್ಷ ಯಾರು ಇರ್ತಾರೆ?
ನೂಡಲ್ದವ್ರು ಏನಿರ್ತಾರೆ?
ಕೇಳ್ರಿ, ಕೇಳ್ರಿ.
ಇವ್ರ ಅಧ್ಯಕ್ಷರು.
ಕೇಳ್ರಿ, ಕೇಳ್ರಿ.
ನಾ ಏನಿದ್ದೀನಿ?
ಎಲ್ಲ ಕೇಳ್ರಿ.
ಸದಸ್ಯರಿದ್ದೀನಿ. ನಾ ಅವ್ರಿಗೆ ಕೇಳ್ಬೋದಾ?
ಹೌದೌದು, ಗೌರವಾನ್ವಿತ ಸದಸ್ಯರು.
ಕೇಳ್ರಿ ಅವ್ರಿಗೆ.
ನಿಮಗೆ ಎಷ್ಟು ಕೇಳ್ರಿ.
ನೀವೇ ಬರ್ತಿರಲ್ಲ ರೀ ಎಲ್ಲರದಾಗ.
ನಾನ್ ಕೇಳಕ್ ಬೇಡ ಅಂದೇನು?
ಅದು ಕೇಳ್ತಾ ಇದ್ದೀನಿ. ನೀವು ಸುಮ್ಮನೆ ಕೂತಿರಲ್ಲ.
ನಾವು ಜನರಿಂದ ಆರ್ಸ್ ಬಂದವರು, ನೀವು ಜನರಿಂದ.
ಅವ್ರೇನ್ ಹೇಳತ್ತಾರ?
ನಿಮಗೆ ಎಷ್ಟು ಹಕ್ಕಿದೆ, ನಮಗೂ ಅಷ್ಟು ಹಕ್ಕಿದೆ.
ಅವ್ರಿಗೆ ಕೇಳ್ತೀನಿ ರೀ. ನಾನ್ ನಿಮ್ಗೆ ಕೇಳಕ್ ಬರತ್ತಿಲ್ಲ.
ನೀವು ನನಗೆ ಕೇಳ್ಬೇಕು.
ಇಲ್ಲ.
ಕೇಳಿ ಅವ್ರಿಗೆ.
ಇಲ್ಲ, ನಾ ಅವ್ರಿಗೆ ಕೇಳ್ತೀನಿ.
ಅವ್ರೇ ನಿಮಗೆ ಕೊಟ್ಟರು ಮೆಸೇಜು.
ನಾ ಅವ್ರಿಗೆ ಕೇಳ್ತಾ ಇದ್ದೀನಿ. ನಾ ನೀವು ಹೇಳಿದ್ ಕೇಳಲ್ಲ ಅಂತ ಹೇಳ್ತಾ ಇದ್ದೀನಿ.
ಯಾವಾಗ?
ನಾ ಅವ್ರಿಗೆ ಕೇಳ್ತೀನಿ. ನಾ ಅವ್ರಿಗೆ ಕೇಳ್ತೀನಿ, ನೀವೇ ಕೇಳಿ. ನಾ ಅವ್ರಿಗೆ ಕೇಳ್ತೀನಿ.
ಸರ್, ಈಗ ನಮ್ಮಲ್ಲಿ ನಮ್ಮ ಹುಮನಾಬಾದ್ ಪೊಲೀಸ್ ಠಾಣೆಯಲ್ಲಿ ತನಿಖೆಯಲ್ಲಿರುವವರಿಗೆ ಏಳು ಜನರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಸರ್. ಈ ಮುಂದಿನ ವ್ಯಾಪ್ತಿ ಸರಹದ್ದಿನ ಆಧಾರದ ಮೇಲೆ ಚಿಟಗುಪ್ಪ ಪೊಲೀಸ್ ಸ್ಟೇಷನ್ ಟ್ರಾನ್ಸ್ಫರ್ ಮಾಡಿದ್ದೀವಿ ಸರ್. ಅವರು ಕೂಡ ಮಾಡ್ತಾ ಇದ್ದಾರೆ ಸರ್.
ಏನ್ ಮಾಡ್ತಾ ಇದ್ದಾರ್ರಿ? ಏನಾಗಿದೆ? ಏನ್ ಪ್ರೋಗ್ರೆಸ್ ದಲ್ಲಿದೆ?
ನೆಕ್ಸ್ಟ್ ಟೈಮ್ ಕೇಳ್ಕೊಂಡು ತಂತೀವಿ ಸರ್.
ಇಲ್ಲಿ ಎಷ್ಟು ದಿವಸ ಹತ್ತದೆ? ಯಾರಾದ್ರೂ ಗರೀಬರು ಏನಾದ್ರೂ ಮಾಡಿರಂದ್ರ 24 hour, 30 hour, 40 hour, 50 hours, ಅದಕ್ಕೊಂದು ಇತಿಮಿತಿ ಟೈಮ್ ಇದೇನಾ ಇಲ್ಲ?
ಈಗ
ಏನ್ ಮಾಡ್ತಾ ಇದೀರಿ? ಏನ್ ಹುಡುಗಾಟ ಮಾಡ್ತಾ ಇದ್ರ ನೀವು ಪೊಲೀಸರೆಲ್ಲರೂ? ಏನ್ ಮಾಡ್ತಾ ಇದ್ರಿ? ಅದ್ರ ಮೇಲೆ ಆಕ್ಷನ್ ತಗೋಬೇಕಲ್ಲ ಚಿಟಗುಪ್ಪದವ್ರು. ಮತ್ತೆ ಇವತ್ತು ಕೆಡಿಪಿ ಮೀಟಿಂಗ್ ಬಂದಿಲ್ಲ ಮೇಡಮ್ ಅವರು? ಬರ್ಬೇಕಿತ್ತಲ್ಲ ಮತ್ತೆ.
ಬಂದಿಲ್ಲ, ಅವ್ರಿಗೆ ನೋಟಿಸ್ ಕೊಡ್ರದು ಕಂಪಲ್ಸರಿ ನೋಟಿಸ್. ಯಾರು ನಡ್ದದ್ರಿ ಈಗ?
ಅದ್ರ ನೋಟಿಸ್ ಕೊಡ್ರಿ. ಮತ್ತೊಂದು ಏನ್ ಮೊನ್ನೆ ಕಾಂಟ್ರಾಕ್ಟರ್ ಇದು ಇತ್ತಲ್ಲ, ಅದನ್ನು ನೋಟಿಸ್ ಕೊಡ್ರಿ.
ಈಗ ಇಲ್ಲ, ಇಲ್ಲ, ಇವ್ರು ಹೇಳ್ತಿದಾರಲ್ಲ.
ಟ್ಯಾಂಕಿಂದು. ಬರ್ಕೋರ ಅದನ್ನು. ಖಾಲಿ MLA ಬರ್ತಿಲ್ಲ. ಬರ್ರಿ. ಬರ್ಕೋರದು ಹೇಳ್ರಿ. ಇದು ಏನೋ ಯಾರು ಕೊಟ್ರ ಅವ್ರ ಮ್ಯಾಗ ಆಫೀಸರ್.
ನಾನು ಹೇಳೋದು ಅಷ್ಟೇ. ಇವತ್ತ ಮಿತ್ರ, ನಾನು ಹೇಳೋದೇನು, ಕ್ರಮ ಯಾವತ್ತು ಯಾರೇ ಮಾಡಿ ಯಾರು ತಪ್ಪಿಸ್ತಾರೋ ಅವ್ರು ಶಿಕ್ಷೆ ಬೇಕು ಅಷ್ಟೇ.
ನೆಕ್ಸ್ಟ್
ನಾನು.